ನಮಸ್ತೆ ವೀಕ್ಷಕರೇ, ಈಗ ಹಾಲು ಪ್ಯಾಕೆಟಿಂದ ಸಹ ಬೆಣ್ಣೆ ಹೇಗೆ ತೆಗಿಬೋದು ಅಥವಾ ಹಾಕಿಸ್ಕೊಂಡಿರೋ ಹಾಲಿನಿಂದನೇ ಅಲ್ಲ, ಈ ಪ್ಯಾಕೆಟ್ ಹಾಲಿಂದನೂ ತೆಗಿಬೋದು ಅಂತ ನಾನು ನಿಮಗೆ ಹೇಗೆ ಅಂತ ತೋರಿಸ್ಕೊಡ್ತೀನಿ. ಹಾಲು ಕಾಯಿಸ್ತೀವಲ್ಲ, ಅದನ್ನು ಒಂದು ಬಾಕ್ಸಿಗೆ ಕೆನೆನ ಮೊಸರು ಜೊತೆ ತೆಗೆದಿಟ್ಕೊಳ್ಳೋಕೆ ಶುರು ಮಾಡಬೇಕು. ಅದನ್ನು ಈ ಥರ ನೋಡಿ ಶೇಖರಣೆ ಮಾಡಿಕೊಂಡು ಫ್ರಿಡ್ಜಲ್ಲಿ ಇಡ್ತಾಯಿದ್ದಾಗ ಒಂದು 15 ಡೇಸ್ಗೆ ಒಂದು ಟೈಮ್ ನಾವು ಈ ಥರ ತೆಕ್ಕೊಂಡು ಅದನ್ನು ಈಗ ಮಿಕ್ಸಿಗೆ ಹಾಕಿದ್ನಲ್ಲ ಆ ಥರ ತಕ್ಷಣ ಹಾಕಿ ಒಂದು 10 to 15 minutes ಚೆನ್ನಾಗಿ ಬ್ಲೆಂಡ್ ಮಾಡಿಬಿಟ್ರೆ ಸಾಕು, ನಮ್ಮ ಏನು ಬೆಣ್ಣೆ ಏನಾಗುತ್ತಲ್ಲ ರೆಡಿ ಆಗುತ್ತೆ. ಈ ಥರ ಒಂದು ಜಾಸ್ತಿನೂ ಬೇಡ, 10 to 15 minutes ಜೋರಾಗಿ ಬ್ಲೆಂಡ್ ಮಾಡಿದ್ರೆ ನೋಡಿ ಈ ಥರ ಹಾಲಿನ KENEINDA ಮನೆಯಲ್ಲಿಯೇ ನಾವು ಶುದ್ಧವಾಗಿ, ಜಾಸ್ತಿ ಬೇಕಾದಾಗ ತಂದುಕೊಳ್ಳೋಣ, ಮನೆಗೆ ಉಪಯೋಗಿಸೋಕ್ಕೆ ಇಷ್ಟು ಸಿಕ್ಕೇ ಸಿಗುತ್ತೆ ವೀಕ್ಷಕರೇ. ಪ್ರತಿಯೊಬ್ಬರು ಹಾಲು ಕೊಂಡ್ಕೊಂಡೇ ಕೊಂಡ್ಕೊಳ್ತೀವಲ್ಲ, ನೋಡಿ ಈ ಥರ ಬರುತ್ತೆ. ಅದನ್ನು ನಾವು ಆ ಹಾಲೇನು ಅದು ಮಜ್ಜಿಗೆಯನ್ನು ನಾನು ಯೂಸ್ ಮಾಡಲ್ಲ, ಮಾಡೋರು ಮಾಡ್ಬೋದು ಅಂತ ಹೇಳ್ತಾರೆ. ನಾನು ಈ ಥರನೇ ತೆಕ್ಕೊಳ್ಳೋದು. 15 ದಿನದ್ದು ಒಂದು ಚಿಕ್ಕ ಬಾಕ್ಸ್ ಬರುತ್ತೆ ನೋಡಿ. ಈ ಥರ ಬಂದಿರೋ ಬೆಣ್ಣೆನ ನಾವು ಚೆನ್ನಾಗಿ ಒಂದು 2-3 ಸರಿ ಒಳ್ಳೆ ನೀರಲ್ಲಿ ತೊಳ್ಕೊಂಬಿಡ್ಬೇಕು. ತೊಳ್ಕೊಂಡು ಆಮೇಲೆ ನಾವು ನೋಡಿ ಈ ಥರ ಸ್ಟವ್ ಮೇಲೆ ಕಾಯೋಕ್ಕಿಟ್ಬಿಟ್ರೆ ಬೆಣ್ಣೆ ಚೆನ್ನಾಗಿ ಕಲಿಸ್ತಾ ಇರಬೇಕು. ಇಲ್ಲಾಂದರೆ ಏನಾಗುತ್ತೆ, ಗಟ್ಟಿಗೆ ಅಂಟ್ಕೊಂಡ್ಬಿಡುತ್ತೆ ತಳಕ್ಕೆ, ಆಗ ಸ್ಮೆಲ್ಲು, ತುಪ್ಪದ ಸ್ಮೆಲ್ಲು ಹೋಗ್ಬಿಡುತ್ತೆ. ನೋಡಿ ಈ ಥರ ಚೆನ್ನಾಗಿ ಇದನ್ನ ಮಾಡಿ ಸ್ವಲ್ಪ ಹೊತ್ತು ಚೆನ್ನಾಗಿ ಸಣ್ಣ ಉರಿಯಲ್ಲಿನೇ ಇದನ್ನು ತುಪ್ಪನ ಆ್ಯಕ್ಚುಲಿ ನಾವು ಬೆಣ್ಣೆನ ಕರಸ್ಕೊಳ್ಳೋಕೆ ಇಟ್ಕೋಬೇಕು. ನೋಡಿ ಈ ಥರ ಚೆನ್ನಾಗಿ ಕುದೀತಾ ಇರುತ್ತೆ, ಕುದಿ ಕುದಿ ಬರ್ತಾ ಇರುತ್ತಲ್ಲ, ಆವಾಗ ಬಿಟ್ಬಿಡ್ಬೇಕು ನೀಟಾಗಿ. ಸಣ್ಣಗೆ ಇಟ್ಕೊಂಡು ಆ ಬಬಲ್ಸೆಲ್ಲ ಹೋಗಬೇಕು, ಬರೋದು ಕುದಿಯೋದೆಲ್ಲ ಹೋಗ್ಬಿಟ್ಟು ಅದು ಯೆಲ್ಲೋ ಕಲರೆಲ್ಲ ಹೋಗಿ ನೀಟಾಗಿ ಮಾಮೂಲಿ ನಮಗೆ ಏನು ತುಪ್ಪ ಬರುತ್ತಲ್ಲ ಆ ಥರ ಒಂದು ಕಲರ್ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಇದು ವೈಟ್ ಕಲರೆಲ್ಲ ಹೋಗಬೇಕು. ಈ ಟೈಮಲ್ಲಿ ನೀವು ಬೇಕಿದ್ದರೆ ಒಬ್ಬೊಬ್ಬರು ಒಂದೊಂದು ಥರ ಹಾಕ್ತಾರೆ. ನಾನು ಸ್ವಲ್ಪ ಉಪ್ಪು, ಖಾರದ ಪುಡಿ ಹಾಕ್ತೀನಿ ಅಷ್ಟೇ, ಇನ್ನೇನು ಹಾಕಲ್ಲ. ನೋಡಿ ನೊರೆ ಬರೋದು ಕಡಿಮೆ ಆದಮೇಲೆ ಈ ಥರ ಆಗುತ್ತೆ. ನೊರೆ ಎಲ್ಲ ಹೋಯ್ತು ಅಂದಮೇಲೆ ಅದು ಸಣ್ಣಗೆ ಒಳಗಡೆನೆ ಹಾಕ್ಬಿಟ್ಟು ಸ್ಟಾಪ್ ಮಾಡಿಬಿಟ್ರೆ ಆಗೋಯ್ತು. ಅದು ಸ್ಮೆಲ್ ಬರುತ್ತೆ, ತುಪ್ಪದ ಸ್ಮೆಲ್ಲು. ಯಾವುದೇ ಕಾರಣಕ್ಕೂ ಇದು ಎಲ್ಲ ಹಾಕೋಕ್ಕೆ ಹೋಗ್ಬೇಡಿ. ಎಲೆ ಅದೆಲ್ಲ ಜಾಸ್ತಿ ಕ್ವಾಂಟಿಟಿ ಮಾಡಿದಾಗ ಎಲೆ, ಒಣಮೆಣ್ಸಿನ್ಕಾಯಿ ಹಾಕಿ. ಇಷ್ಟಿಷ್ಟಕ್ಕೆ ಅಂದರೆ ಸ್ವಲ್ಪ ದೇವರಿಗೆ ಅಂದರೆ ಏನೂ ಹಾಕೋಕ್ಕೆ ಹೋಗ್ಬೇಡಿ. ದೇವ್ರ ದೀಪಕ್ಕೆ ನಾವು ಯೂಸ್ ಮಾಡ್ಕೊತೀವಿ ಗೊತ್ತಾ, ಆ ಥರ ಇದ್ದಾಗೆ. ಈ ಅಡುಗೆಗೆ ಊಟಕ್ಕೆ ಅಂತಂದರೆ ಒಂದೇ ಒಂದು ಮೆಂತ್ಯಕಾಳು, ಅಥವಾ ಒಂದು ಖಾರದ ಪುಡಿ, ಒಂಚೂರು ಉಪ್ಪು. ನೋಡಿ, ಈ ಥರ ಒಂದು ಟಿಫನ್ ಬಾಕ್ಸ್ ಬಂದಿದೆ, ಸಾಕಾಗುತ್ತೆ. 15 ದಿನಕ್ಕೆ ಅಷ್ಟು ತುಪ್ಪ ಏನು ತಿನ್ನಲ್ಲ. ಆದರೆ ಎಣ್ಣೆಗಿಂತ ತುಪ್ಪ ಬಳಸೋದು ತುಂಬ ಒಳ್ಳೆಯದು ವೀಕ್ಷಕರೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.